ವೀಕ್ಷಕರೇ ನಮಸ್ತೆ. ಭಾರತದ ರಾಜಕೀಯದ ದಿಕ್ಕನ್ನೇ ಬದಲಿಸಬಲ್ಲ ಶಕ್ತಿ ಇರುವ ಬಿಹಾರದಲ್ಲಿ ಮಹಾಸಮರಕ್ಕೆ ದಿನಗಣನೆ ಶುರುವಾಗಿದೆ. ತೆರೆಮರೆಯಲ್ಲಿ ತಂತ್ರಗಳು, ಪ್ರತಿತಂತ್ರಗಳು, ರಹಸ್ಯ ಸಭೆಗಳು ಈ ಎಲ್ಲವೂ ಕೂಡ ಜೋರಾಗಿ ನಡೀತಾ ಇವೆ. ಇಂತಹ ನಿರ್ಣಾಯಕ ಸಮಯದಲ್ಲಿ ಭಾರತೀಯ ಜನತಾ ಪಕ್ಷದ ಚುನಾವಣೆ ಚಾಣಕ್ಯ ಎಂದೇ ಖ್ಯಾತರಾದ ಅಮಿತ್ ಶಾ ಅವರು ಬಿಹಾರಕ್ಕೆ ಕಾಲಿಟ್ಟಿದ್ದಾರೆ. ಇದು ಕೇವಲ ಒಂದು ಭೇಟಿಯಲ್ಲ, ಇದು ವಿಪಕ್ಷಗಳನ್ನು ಕಟ್ಟಿಹಾಕಲು ಹೆಣೆದ ಒಂದು ಚಕ್ರವ್ಯೂಹ ಎಂದೇ ವಿಶ್ಲೇಷಿಸಲಾಗುತ್ತಿದೆ. ಹಾಗಾದರೆ ಏನಿದು ಬಿಜೆಪಿಯ ಮಾಸ್ಟರ್ ಪ್ಲಾನ್ ಅಂತ ನೋಡೋದಾದ್ರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ. ಹೌದು ವೀಕ್ಷಕರೇ, ಇಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಪಟ್ನಾಗೆ ಆಗಮಿಸಿದ್ದಾರೆ. ಕಳೆದ 10 ದಿನಗಳಲ್ಲಿ ಇದು ಅವರ ಎರಡನೆಯ ಬಿಹಾರದ ಪ್ರವಾಸವಾಗಿದೆ. ಚುನಾವಣೆ ಘೋಷಣೆಗೆ ಕೆಲವು ದಿನಗಳು ಬಾಕಿ ಇರುವಾಗ ಅಮಿತ್ ಶಾ ಅವರ ಈ ಪದೇ ಪದೇ ಭೇಟಿಯ ಹಿಂದಿನ ಅಸಲಿ ಕಾರಣವಾದರೂ ಏನು? ಇದರ ಹಿಂದೆ ಮೂರು ಪ್ರಮುಖ ಗುರಿಗಳು ಇರುವಂಥದ್ದು. ವೀಕ್ಷಕರೇ, ಅಮಿತ್ ಶಾ ಅವರ ಈ ಪದೇ ಪದೇ ಭೇಟಿಯ ಹಿಂದಿನ ರಹಸ್ಯವನ್ನ ನಾವು ತಿಳಿಯುವುದಾದರೆ, ಮಿಷನ್ ನಂಬರ್ 1, ಸೀಟು ಹಂಚಿಕೆಯ ಒಗ್ಗಟ್ಟು. ಬಿಹಾರದಲ್ಲಿ ಎನ್ಡಿಎ ಮೈತ್ರಿಕೂಟದ ದೊಡ್ಡ ಸವಾಲೇ ಸೀಟು ಹಂಚಿಕೆ. ನಿತೀಶ್ ಕುಮಾರ್ ಅವರ ಜೆಡಿಯು ಮತ್ತು ಬಿಜೆಪಿ ನಡುವೆ ಎಷ್ಟು ಸೀಟುಗಳು ಹಂಚಿಕೆ ಆಗಬೇಕು ಎಂಬುದು ಇನ್ನೂ ಅಂತಿಮವಾಗಿಲ್ಲ. ಕಳೆದ ಚುನಾವಣೆಗಿಂತ ಈ ಬಾರಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕೆಂದು ಬಿಜೆಪಿ ಪಣ ತೊಟ್ಟಿದೆ. ಈ ಸೂಕ್ಷ್ಮ ಮಾತುಕತೆಯಲ್ಲಿ ಯಾವುದೇ ಗೊಂದಲವಾಗದಂತೆ ನೋಡಿಕೊಳ್ಳಲು ಸ್ವತಃ ಅಮಿತ್ ಶಾ ಅವರೇ ಅಖಾಡಕ್ಕೆ ಇಳಿದಿದ್ದಾರೆ. ಇದು ಮೈತ್ರಿಯನ್ನ ಗಟ್ಟಿಯಾಗಿ ಹಿಡಿದಿಟ್ಟುಕೊಳ್ಳಲು ಮೊದಲ ತಂತ್ರವಾಗಿದೆ. ಇನ್ನು ಅಮಿತ್ ಶಾ ಅವರ ಮಿಷನ್ 2 ಅನ್ನ ನಾವು ನೋಡೋದಾದ್ರೆ ಬಂಡಾಯಕ್ಕೆ ಬ್ರೇಕ್ ಹಾಕುವಂಥದ್ದು. ಯಾವುದೇ ಚುನಾವಣೆಯಲ್ಲಿ ಟಿಕೆಟ್ ಹಂಚಿಕೆ ಶುರುವಾದಾಗ ಬಂಡಾಯದ ಕೂಗು ಕೇಳಿಬರುವುದು ಸಹಜ. ಆದರೆ ಈ ಬಾರಿ ಒಂದೊಂದು ಸೀಟು ಮುಖ್ಯವಾಗಿರುವುದರಿಂದ ಯಾವುದೇ ರೀತಿಯ ಆಂತರಿಕ ಭಿನ್ನಮತಕ್ಕೆ ಅವಕಾಶ ನೀಡಬಾರದು ಎಂಬುದು ಬಿಜೆಪಿ ಹೈಕಮಾಂಡ್ನ ಆದೇಶ. ಅಮಿತ್ ಶಾ ಅವರ ಈ ಭೇಟಿ ಟಿಕೆಟ್ ಆಕಾಂಕ್ಷಿಗಳಿಗೆ ಮತ್ತು ಅತೃಪ್ತ ನಾಯಕರಿಗೆ ಒಂದು ಖಡಕ್ ಸಂದೇಶ ರವಾನಿಸಿದೆ. ಪಕ್ಷದ ನಿರ್ಧಾರವೇ ಅಂತಿಮ, ಶಿಸ್ತು ಉಲ್ಲಂಘಿಸಿದರೆ ಸಹಿಸುವುದಿಲ್ಲ ಎಂಬುದು ಆ ಆದೇಶ. ಅಮಿತ್ ಶಾ ಅವರ ಮಿಷನ್ 3 ನಾವು ನೋಡೋದಾದ್ರೆ ವಿಪಕ್ಷಗಳ ದುರ್ಬಲಕ್ಕೆ ಹೊಡೆತ. ವೀಕ್ಷಕರೇ, ಅಮಿತ್ ಶಾ ಅವರ ನಿಜವಾದ ಗುರಿ ಇರುವುದು ವಿಪಕ್ಷಗಳ ಪಾಳೆಯದಲ್ಲಿ. ತೇಜಸ್ವಿ ಯಾದವ್ ನೇತೃತ್ವದ ಮಹಾಗಠಬಂಧನ್ ಮೈತ್ರಿಕೂಟದಲ್ಲಿ ಇನ್ನು ಮುಖ್ಯಮಂತ್ರಿ ಅಭ್ಯರ್ಥಿ ಯಾರೆಂಬ ಸ್ಪಷ್ಟತೆ ಇಲ್ಲ. ಜೊತೆಗೆ ಹಳೆಯ ಜಂಗಲ್ ರಾಜ ಆರೋಪವನ್ನ ಮತ್ತೊಮ್ಮೆ ಮುನ್ನೆಲೆಗೆ ತಂದು ನಿತೀಶ್ ಕುಮಾರ್ ಅವರ ಸುಶಾಸನವನ್ನು ಎತ್ತಿ ಹಿಡಿಯುವುದು ಬಿಜೆಪಿಯ ಪ್ರಮುಖ ತಂತ್ರವಾಗಿದೆ. ಅಮಿತ್ ಶಾ ಅವರ ಸಾರ್ವಜನಿಕ ಸಭೆಗಳು ಮತ್ತು ಭಾಷಣಗಳು ಇದೇ ವಿಷಯದ ಸುತ್ತ ಗಿರಕಿ ಹೊಡೆಯಲಿವೆ. ವೀಕ್ಷಕರೇ, ಒಟ್ಟಿನಲ್ಲಿ ಅಮಿತ್ ಶಾ ಅವರ ಈ ಭೇಟಿಯು ಬಿಹಾರದ ಚುನಾವಣೆ ಕಣವನ್ನ ಮತ್ತಷ್ಟು ರಂಗೇರಿಸಿದೆ. ಇದು ಎನ್ಡಿಎ ಪಾಳೆಯದಲ್ಲಿ ಹೊಸ ಹುರುಪು ತುಂಬಿದರೆ, ವಿಪಕ್ಷಗಳ ಪಾಳೆಯದಲ್ಲಿ ತಂತ್ರಗಳನ್ನು ಬದಲಿಸುವಂತೆ ಒತ್ತಡ ಹೇರಿದೆ. ಇದು ಕೇವಲ ಪಕ್ಷಗಳ ನಡುವಿನ ಯುದ್ಧವಲ್ಲ, ಇದು ಇಬ್ಬರು ಪ್ರಮುಖ ತಂತ್ರಗಾರರ ಅಮಿತ್ ಶಾ ಮತ್ತು ತೇಜಸ್ವಿ ಯಾದವ್ ನಡುವಿನ ರಾಜಕೀಯ ಚದುರಂಗದ ಆಟವಾಗಿದೆ.
ವೀಕ್ಷಕರೇ, ಅಮಿತ್ ಶಾ ಅವರ ಈ ಚಕ್ರವ್ಯೂಹವನ್ನು ತೇಜಸ್ವಿ ಯಾದವ್ ಮತ್ತು ಅವರ ಮೈತ್ರಿಕೂಟ ಭೇದಿಸುತ್ತದೆಯಾ? ಬಿಹಾರದ ಅಧಿಕಾರದ ಗದ್ದುಗೆ ಈ ಬಾರಿ ಯಾರಿಗೆ ಸಿಗಲಿದೆ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಜೈ ಹಿಂದ್.